ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ಸಂಕಷ್ಟದ ಪರಿಸ್ಥಿತಿಗೆ ಸಿಕ್ಕಿ ಬೀಳ್ತಿದ್ದಾಳೆ. ತಪ್ಪೇ ಮಾಡದೆ ಇವತ್ತು ಕೋಪಕ್ಕೆ, ದತ್ತನ ಕೋಪಕ್ಕೆ ಬಲಿ ಆಗ್ತಿದ್ದಾಳೆ ಅಂತ ಹೇಳ್ಬೋದು. ಅತ್ತ ಕಡೆ ದೃಷ್ಟಿ ಅಕ್ಕನನ್ನು ಹುಡುಕೋಕೆ ಮುಂದಾದವ್ರು ಯಾರು? ಈ ಕಡೆ ದೃಷ್ಟಿ ನಿಜವಾಗ್ಲೂ ಕೂಡ ಶರು ಮುಂದೆ ಮಂಡಿಯೂರಿ ಕೂತ್ಕೋಬೇಕಾಗ್ತದೆ. ಅದಕ್ಕೆ ಕಾರಣ ಏನು, ಇದೆಲ್ಲವನ್ನು ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಬ್ಬಕ್ಕ ಹೋಗೋಕ್ಕೂ ಮುನ್ನ ನಿಜವಾಗ್ಲೂ ಕೂಡ ಅಬ್ಬಕ್ಕ ದೃಷ್ಟಿನ ಸೊಸೆ ಅಂತ ಒಪ್ಕೋತಾರೆ. ಇಲ್ಲಿ ಸೊಸೆ ಅಂತ ಒಪ್ಕೊಳ್ಳೋದಷ್ಟೇ ಅಲ್ಲ, ನಿಜವಾಗ್ಲೂ ಇದು ದೇವರೇ ಒಂದು ಮಾಡಿದಂತಹ ಜೋಡಿ, ಅದನ್ನು ನಾನು ಒಪ್ಕೊಳ್ದೇ ಇರೋ ಇರೋದಕ್ಕೆ ಹೇಗೆ ಸಾಧ್ಯ? ಜೊತೆಗೆ ದೃಷ್ಟಿ ಅಂತ ಹುಡುಗಿ ನಿಂಗೆ ಸಿಕ್ಕಿರೋದೇ ಪುಣ್ಯ ಅಂತ ಕೂಡ ಹೇಳ್ತಾರೆ. ದತ್ತನಿಗೆ ನಿಜವಾಗ್ಲೂ ಕಣ್ತರ್ಸೋ ಕೆಲಸ ಕೂಡ ಮಾಡ್ತಾರೆ ಅಬ್ಬಕ್ಕ. ಆದ್ರೆ ಇದೆಲ್ಲವನ್ನ ಕೂಡ ಕೇಳಿಸ್ಕೊಂಡಂತಹ ದೃಷ್ಟಿ ನಿಜವಾಗ್ಲೂ ಕಣ್ಣೀರು ಹಾಕ್ತಾಳೆ. ಅಬ್ಬಕ್ಕ ನನ್ನನ್ನು ಒಪ್ಕೊಂಡ್ರು ಅನ್ನೋ ಖುಷಿ ಆಗತ್ತೆ. ಜೊತೆಗೆ ಧನ್ಯವಾದ ಕೂಡ ತಿಳಿಸ್ತಾರೆ. ನಂತರ ದೃಷ್ಟಿಗೆ ದತ್ತನ ನನ್ನ ಕೈಗೆ ಒಪ್ಪಿಸಿ ಅಬ್ಬಕ್ಕ ಅಲ್ಲಿಂದ ಹೊರಡ್ತಾರೆ. ಆದರೆ ಇಲ್ಲಿ ಅಬ್ಬಕ್ಕ ಮನೆಗೆ ಬಂದಿದ್ರಿಂದ ಶರು ಪ್ಲಾನ್ ಉಲ್ಟಾ ಹೊಡ್ತದ. ಶರು ಅಬ್ಬಕ್ಕನನ್ನ ಮನೆ ಕರೆಸಿದ್ದೆ ಇಲ್ಲಿ ದೃಷ್ಟಿನ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ. ಆದರೆ ಅಬ್ಬಕ್ಕ ಬಂದಿದ್ದೆ ದೃಷ್ಟಿಯನ್ನ ದತ್ತನ ಹೆಂಡತಿ ಅಂತ ಅನೌನ್ಸ್ ಮಾಡಿದ್ದಷ್ಟೇ ಅಲ್ಲದೆ ನನ್ನ ಸೊಸೆ ಅಂತ ಕೂಡ ಒಪ್ಕೊಂಡ್ರು. ದತ್ತನ ಕಣ್ಣನ್ನ ಕೂಡ ತೆರ್ಸೋಕ್ ನೋಡಿದ್ರು. ಅಂಥದ್ರಲ್ಲಿ ಇಲ್ಲಿ ಶರು ನಿಜವಾಗ್ಲೂ ಅದನ್ನೆಲ್ಲ ನೋಡಿಕೊಂಡು ಸಹಿಸ್ಕೊಳ್ಳೋಕ್ಕಂತೂ ಸಾಧ್ಯ ಆಗ್ತಾನೆ ಇಲ್ಲ. ಹಾಗಂತ ಕುಸ್ತು ಹೋಗ್ತಾಳ? ಖಂಡಿತ ಇಲ್ಲ. ಅಬ್ಬಕ್ಕ ಮನೆಯಿಂದ ಹೋಗ್ತಿದ್ದಾಗೆ ತನ್ನ ನೆಕ್ಸ್ಟ್ ಪ್ಲ್ಯಾನನ್ನು ಆಕೆ ಎಕ್ಸಿಕ್ಯೂಟ್ ಮಾಡ್ತಿದ್ದಾಳೆ. ಈ ಕಡೆ ದತ್ತ ಇರಬೇಕಿದ್ರೆ ನಾನು ನಿನ್ನ ಜೊತೆ ಮಾತಾಡ್ಬೋದಾ ದತ್ತು ಅಂತೆಲ್ಲ ಪರ್ಮಿಷನ್ ತಗೊಳ್ಳೋದ್ರ ಮುಖಾಂತರ ಇಲ್ಲಿ ದತ್ತನಿಗೆ ನಿಜವಾಗ್ಲೂ ಕೂಡ ಮುಜುಗರವನ್ನು ತರಿಸೋಕೆ ಮುಂದಾಗ್ತಿದ್ದಾಳೆ. ಇತ್ತ ಕಡೆ ದತ್ತ ಕೂಡ ಏನಾಗ ಈ ರೀತಿ ಮಾತನಾಡ್ತಿದ್ಯಲ್ಲ, ನನ್ನ ಹತ್ರ ಪರ್ಮಿಷನ್ ತಗೋಬೇಕಾ ಅಂದಾಗ, ಹಾಗಲ್ಲ ದತ್ತು, ನೀನು ಮೊದಲಿದ್ದ ದತ್ತು ಬೇರೆ, ಈಗ ನೀನು ಬದಲಾಗಿದೆಯಾ, ದೃಷ್ಟಿ ವಿಶ್ವದಲ್ಲಿ ನಿನ್ನ ಆಲೋಚನೆಗಳು ಬದಲಾಗಿದೆ ಅಂದಾಗ ಏನಕ್ಕ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಅಲ್ವಾ ದತ್ತು, ನಿನಗೆ ದೃಷ್ಟಿ ಇಷ್ಟ ಇಲ್ಲದೆ ಇದ್ದಿದ್ರೆ ನೀನು ಪನಿಷ್ಮೆಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಆಗಿದ್ರೆ ಅಮ್ಮ ಹೇಳಿದ ಮಾತಿಗೆ ಒಪ್ಕೋತಾ ಇರಲಿಲ್ಲ. ಜೊತೆಗೆ ಎಲ್ಲರೂ ನಿಮ್ಮನ್ನು ಒಳ್ಳೆ ಜೋಡಿ ಶಿವ ಪಾರ್ವತಿ ಥರ ಅಂತ ಹೇಳಿ ಆಶೀರ್ವಾದ ಮಾಡಿದಾಗ ನೀನು ತುಂಬಾ ಖುಷಿಯಾಗಿದೆ. ಅದರ ಅರ್ಥ ಏನು? ನೀನು ನಿಜವಾಗ್ಲೂ ದೃಷ್ಟಿ ಮೇಲಿರೋ ಕೋಪ ಬದಲಾಗಿದೆ, ಅವಳನ್ನ ಹೆಂಡತಿ ಅಂತ ಒಪ್ಕೊಂಡಿದ್ಯಾ ಅಲ್ವಾ? ಅಂಥದ್ರಲ್ಲಿ ನಮಗೆಲ್ಲ ಸಮಯ ಎಲ್ಲಿರುತ್ತೆ ಅಂತ ಅಷ್ಟೇ ಕೇಳಿದೆ ಅಂದಾಗ, ಯಾಕಕ್ಕ ಆ ರೀತಿ ಮಾತಾಡ್ತಿದ್ಯಾ, ದಯವಿಟ್ಟು ಆ ರೀತಿ ಮಾತಾಡಬೇಡ ಅಕ್ಕ, ನಾನು ನಿಜವಾಗ್ಲೂ ಅವಳನ್ನು ಮದುವೆ ಆಗಿದ್ದು ಶಿಕ್ಷೆ ಕೊಡಬೇಕು ಅಂತಾನೆ ಹೊರತು ಅವಳ ಜೊತೆ ಚೆನ್ನಾಗಿರ್ಬೇಕು ಅಂತಲ್ಲ ಅಂದಾಗ, ಆದರೂ ಅಮ್ಮ ಹೇಳಿ ಹೋದ್ರಲ್ವಾ ಅಂತ ಹೇಳಿದಾಗ, ಅಮ್ಮ ಹೇಳಿದ್ರು ಅಂದ ಮಾತ್ರಕ್ಕೆ ನಾನು ಅದೇ ಅವಳನ್ನು ಈ ನನ್ನ ಹೆಂಡತಿ ಅಂತ ಜನಗಳ ಮುಂದೆ ಹೇಳಿದೆ ಹೊರತು ನನ್ನ ಮನಸ್ಸಲ್ಲಿ ಯಾವುದೇ ರೀತಿ ಆ ರೀತಿ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಶರು ಕೂಡ ಹಾಗಲ್ಲ ದತ್ತು, ನಾನು ನಿನ್ನನ್ನು ಹೆಂಡತಿ ಜೊತೆ ಚೆನ್ನಾಗಿರೋಕೆ ಇಷ್ಟಪಡು ಪಡ್ತಾ ಇಲ್ಲ ಅಂತ ಜನಗಳು ಅನ್ಕೋಬಾರ್ದಲ್ವಾ, ನೀನು ಖುಷಿಯಾಗಿರೋದಷ್ಟೇ ಮುಖ್ಯ, ನೀನು ಹೇಗೆ ಇದ್ರೂ ನನ್ನ ಖುಷಿನೇ ಅಂತ ಶರು ನಾಟಕ ಮಾಡ್ತಿದ್ದಾರೆ.
ಅಮ್ಮನ ಆಸೆ ಕೂಡ ಅದೇ ಆಗಿತ್ತಲ್ವ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ದತ್ತ ಕೂಡ, ಅಕ್ಕ ದಯವಿಟ್ಟು ಆ ರೀತಿ ಅಲ್ಲ ಅನ್ಕೋಬೇಡ, ನನಗೆ ಅವಳ ಬಗ್ಗೆ ಯಾವುದೇ ರೀತಿ ಪ್ರೀತಿ ಇಲ್ಲ, ನಾನು ಅವಳನ್ನು ಮದುವೆ ಆಗಿದ್ದೀನಿ ಅಂದರೆ ಅವಳ ಜೊತೆ ಚೆನ್ನಾಗಿರಬೇಕು ಅಂತಲ್ಲ, ಅವಳಿಗೆ ಕಷ್ಟ ಕೊಡೋದಕ್ಕೆ ಅಂತ ನಿನಗೂ ಗೊತ್ತದೆ, ಇನ್ನೂ ನಾನು ಅದನ್ನು ಯಾವುದನ್ನು ಕೂಡ ಮರ್ತಿಲ್ಲ. ಜೊತೆಗೆ ಅವಳಿಗೆ ಒಬ್ಬ ಗಂಡ ಆದವನು ಹೆಂಡ್ತಿನ ಹೇಗೆ ನೋಡ್ಕೋಬೇಕು, ಆದರೆ ನಾನು ಅವಳನ್ನ ಹೇಗೆ ನೋಡ್ಕೋತಿದ್ದೇನೆ, ಗಂಡ ಆದವನು ಗಂಡನ ಥರ ನೋಡ್ಕೋತಿಲ್ಲ ಅಂದಮೇಲೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಅವಳಿಗೆ ಬೇಕಿದ್ಯಾಕ? ಅದಕ್ಕಿಂತ ದೊಡ್ಡ ಶಿಕ್ಷೆ ಬೇಡ ಅಲ್ವಾ ಅವಳಿಗೆ? ಅಲ್ಲೇ ನೋಡು ನಾನು ಎಂಥ ಶಿಕ್ಷೆ ಕೊಡ್ತಿದ್ದೀನಿ, ಪ್ರತಿ ಕ್ಷಣ ಕೂಡ ಅವಳು ಆ ನೋವನ್ನ ಅನುಭವಿಸ್ತಿದ್ದಾಳೆ ಅಂತ ಹೇಳಿ ದತ್ತ ಹೇಳಿದಾಗ ಈ ಕಡೆ ಶರುಗೆ ಫುಲ್ ಖುಷಿ ಆಗ್ಬಿಡತ್ತೆ. ಹಿಮ ಕೂಡ ಅದನ್ನು ಕೇಳಿಸ್ಕೊತಿದ್ದಾರೆ. ದತ್ತ ಹೇಳಿದ ಪಾಯಿಂಟಲ್ಲೂ ಅರ್ಥ ಇದೆ, ಬಟ್ ಆದರೆ ಅಕ್ಕಂಗೆ ಆಲೋಚನೆ ಆಗ್ತಿರೋದು ಅದರಿಂದ ದೃಷ್ಟಿ ಕಣ್ಣೀರು ಹಾಕ್ತಿಲ್ವಲ್ಲ, ಅಕ್ಕಂಗೆ ಅವಳ ಕಣ್ಣೀರು ಬೇಕಾಗಿದೆ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ನಂತರ ಈ ಕಡೆ ನೋಡು ದತ್ತು, ನೀನು ಅವಳ ಜೊತೆ ಖುಷಿಯಾಗಿರ್ತೀನಿ ಅಂದರೆ ಖುಷಿಯಾಗಿರು, ನಿಜವಾಗ್ಲೂ ನನಗೆ ನಿಮ್ಮಿಬ್ಬರು ಬೇರೆ ಮಾಡೋ ಉದ್ದೇಶ ಇಲ್ಲ, ನೀನು ಖುಷಿಯಾಗಿರ್ಬೇಕಷ್ಟೇ ಅಂತ ಮತ್ತೆ ಮತ್ತೆ ಹೇಳ್ತಾರೆ. ಜೊತೆಗೆ ಜನಗಳು ಆಮೇಲೆ ಆ ತಮ್ಮ ಮತ್ತು ತಮ್ಮನ ಹೆಂಡತಿನ ದೂರ ಮಾಡಿದ್ಲು ಅಂತೆಲ್ಲ ಅನ್ಕೋಬಾರ್ದಲ್ವಾ ಅಂತ ಕಾಕ ನೋಡು, ನಿಜ ಹೇಳಬೇಕು ಅಂದರೆ ನೀನಲ್ಲ ನನ್ನನ್ನು ಮದುವೆ ಮಾಡಿಸಿದ್ದು, ಅದಕ್ಕೆ ನಾನು ನಿಮ್ಮ ಯಾರ ಪರ್ಮಿಷನ್ ಕೇಳದೆ ಅವಳನ್ನು ಮದುವೆ ಆಗಿದ್ದು, ಜೊತೆಗೆ ಶಿಕ್ಷೆ ಕೊಡಬೇಕು ಅನ್ನೋದು ಕೂಡ ನನ್ನದೇ ಆಲೋಚನೆ ಅಂದಮೇಲೆ ಯಾವ ಜನಗಳು ನಿನ್ನ ಬಗ್ಗೆ ಏನೂ ಮಾತಾಡ್ಕೊಳ್ಳೋದಿಲ್ಲ, ನೀನೇನು ಯೋಚನೆ ಮಾಡೋ ಅವಶ್ಯಕತೆ ಕೂಡ ಇಲ್ಲ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ನೋಡುದತ್ತು, ನೀನು ಪಾತ್ರಧಾರಿ ಆಗಿರ್ಬೋದು, ಆದರೆ ಸೂತ್ರಧಾರಿ ನಾನೇ ತಾನೇ, ನೀನು ಮತ್ತು ದೃಷ್ಟಿ ಯಾವಾಗಲೂ ಕೂಡ ಹೀಗೆ ಕತ್ತಿ ಮಸಿತಾನೇ ಇರಬೇಕು, ಜೊತೆಗೆ ನೀನು ದೃಷ್ಟಿಗೆ ಕಷ್ಟ ಕೊಡುವುದನ್ನು ಮರಿಬಾರ್ದು ಅಂತಾನೆ ಪದೇ ಪದೇ ಬಂದು ಬಂದು ನಾನು ನಿನಗೆ ನೆನಪಿಸೋದು, ಬಟ್ ಪಾಪ ನಿನಗದೆಲ್ಲ ಅರ್ಥ ಆಗ್ತಾ ಇಲ್ಲ ಅಂತ ಶುರು ಮನಸ್ಸಿನಲ್ಲೇ ಅನ್ಕೋತಾರೆ. ನಂತರ ಆ ಕಡೆ ದೃಷ್ಟಿ ಅಮ್ಮನ ಮನೆಗೆ ಹೋಗಿದ್ದಾಳೆ, ಸೈಲೆಂಟ್ ಕೂಡ ಇದ್ದಾರೆ. ಅಲ್ಲಿ ಅಮ್ಮ ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೋತಿದ್ದಾರೆ. ದೃಷ್ಟಿ ಆ ಯಜಮಾನ್ರನ್ನ ಮನೆಗೆ ಕರ್ಕೊಂಡು ಬಾ, ನೀವಿಬ್ಬರು ಮನೆಗೆ ಊಟಕ್ಕೆ ಬಂದರೆ ಎಲ್ಲರೂ ಮಾತು ನಿಂತು ಹೋಗ್ಬಿಡತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಅದಂತೂ ಅಮ್ಮ ಹೇಗಾಗುತ್ತೆ, ಅವ್ರ ಮನೆಗೆ ಬರೋಕೆ ಒಪ್ಕೋತಾರ? ಖಂಡಿತ ಇಲ್ಲ ಅಂತ ದೃಷ್ಟಿ ಹೇಳಿದಾಗ ಈ ಕಡೆ ಸೈಲೆಂಟ್ ಕೂಡ ಹೌದು ದೃಷ್ಟಿ ಹೇಳ್ತಿರೋದು ನಿಜ, ಖಂಡಿತ ದತ್ತಾಬಾಯಿ ಮನೆಗೆ ಬರೋಕೆ ಒಪ್ಕೋದಿಲ್ಲ ಅಂತ ಹೇಳ್ತಾರೆ. ಮೊದಲೇ ಅವ್ರಿಗೆ ನಿಮ್ಮ ಬಗ್ಗೆ ತುಂಬಾ ಕೋಪ ಇದೆ, ಈ ಮನೆಗೆ ಒಮ್ಮೆ ಬಂದಿರ್ಬೋದು ಮದುವೆ ಆದಮೇಲೆ, ಆದರೆ ಅದು ಬಂದಿದ್ದು ದೃಷ್ಟಿಗೆ ಶಿಕ್ಷೆ ಕೊಡೋದಕ್ಕೇನೆ. ಆದರೆ ಅವತ್ತು ಇವ್ರಿಗೆ ಹುಷಾರಿರಲಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರು ಡಾಕ್ಟರ್ನ ಕರೆಸಿದ್ದೇ ಹೊರತು ಅಳಿಯ ಅನ್ನೋ ಭಾವನೆ ಇಲ್ಲ ಅನ್ನೋದನ್ನು ಅವರೇ ವ್ಯಕ್ತಪಡಿಸಿದ್ದಾರೆ ಅಂತ ಸೈಲೆಂಟ್ ಕೂಡ ಹೇಳ್ತಾರೆ. ಅಯ್ಯೋ ಅವತ್ತಿನ ಬೇರೆ ವಿಷಯ ಇತ್ತು, ಆದರೆ ಈಗ ಎಲ್ಲರ ಮುಂದೆ ನಮ್ಮ ದೃಷ್ಟಿನ ಹೆಂಡತಿ ಅಂತ ಒಪ್ಕೊಂಡಿದ್ದಾರಲ್ವ ಅಂತ ಚೆನ್ನಮ್ಮ ಅವರೇ ಹೇಳಿದಾಗ ಅದನ್ನು ಒಪ್ಕೊಂಡಿದ್ದ ಕಾರಣ ಅಮ್ಮ ಅಮ್ಮ ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ದತ್ತಾಬಾಯಿ ದೃಷ್ಟಿನ ಹೆಂಡತಿ ಅಂತ ಎಲ್ಲರ ಮುಂದೆ ಒಪ್ಕೊಂಡ್ರು. ಆದರೆ ಈಗ ಅಮ್ಮನಿಗೆ ಹೇಳಿ ಇಲ್ಲಿ ಕರ್ಕೊಂಡು ಬರೋಣ ಅಂದರೆ ಅಮ್ಮ ಕೂಡ ಇಲ್ಲ, ಖಂಡಿತ ಇದು ಸಾಧ್ಯ ಇಲ್ಲ ಅಂತ ಸೈಲೆಂಟ್ ಹೇಳ್ಬಿಡ್ತಾರೆ. ಬಟ್ ಚೆನ್ನಮ್ಮಂಗೆ ತುಂಬ ದುಃಖ ಆಗ್ಬಿಡುತ್ತೆ. ಬೇಜಾರು ಮಾಡ್ಕೊಂಡಾಗ ಇಲ್ಲಿ ದೃಷ್ಟಿ ಅಮ್ಮ ಬೇಜಾರು ಮಾಡ್ಕೋಬೇಡ, ಖಂಡಿತ ಅವರನ್ನು ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ, ಅವರನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸೈಲೆಂಟ್ ಹೇಗೆ ಕರ್ಕೊಂಡು ಬರ್ತಾಳೋ ಅವಳು, ಮಾತು ಬೇರೆ ಕೊಡ್ತಿದ್ದಾರೆ ಅಂತ ಅನ್ಕೋತಾರೆ. ಈ ಕಡೆ ಚೆನ್ನಮ್ಮವ್ರಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಹೌದಾ, ಹಾಗಿದ್ರೆ ಎಲ್ಲರೂ ಬಾಯಿ ಮುಚ್ಕೋತಾರೆ, ಖಂಡಿತ ನಾನು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತೀನಿ, ಸಾವ್ಕಾರನ್ನ ಮನೆಗೆ ಕರ್ಕೊಂಡು ಬಂದುಬಿಡು ಅಂದಾಗ ನನ್ನ ಗಂಡಂಗೆ ತುಂಬ ಚೆನ್ನಾಗಿ ಅಡುಗೆ ಮಾಡಬೇಕು, ರುಚಿಯಾಗಿ ಆಯಿತಾ ಅಂತ ಕೂಡ ದೃಷ್ಟಿ ಹೇಳ್ತಾಳೆ. ಚೆನ್ನಮ್ಮವ್ರಿಗೆ ಖುಷಿ ಆಗ್ಬಿಡುತ್ತೆ. ನಂತರ ಆತ ಕಡೆ ದತ್ತ ಹಾಲ್ನಲ್ಲಿ ಬರ್ತಾರೆ. ಚೋಟು ಅಳ್ತಿರ್ತಾರೆ, ಅಂದರೆ ನೇತ್ರ ಕಣ್ಣೀರು ಹಾಕ್ತಿರ್ತಾರೆ. ಯಾಕೆ ಏನು ಅಂದಾಗ, ನಾನು ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಬೇಕಿತ್ತು ಫಿಲಿಮ್ ನೋಡೋದಕ್ಕೆ, ಆದರೆ ನಾನೇ ಎಲ್ಲರನ್ನ ಕೂಡ ಒಪ್ಪಿಸಿ ಪ್ಲ್ಯಾನ್ ಮಾಡಿದ್ದೆ, ಬಟ್ ನನಗೆ ಹೋಗೋಕ್ಕಾಗಿಲ್ಲ ಅಂತಾರೆ. ಯಾಕೆ ಏನು ಅಂದಾಗ, ಯಾವುದೇ ಕಾರ್ ಇರಲಿಲ್ಲ, ದಿನೇಶಣ್ಣನ ಜೊತೆ ಹೋಗೋದು ಅಂತಿತ್ತು, ಅವರು ಇರಲಿಲ್ಲ, ಬಜರಂಗಿ ಕೂಡ ಇರಲಿಲ್ಲ, ಇನ್ಯಾರ ಜೊತೆ ಹೋಗಲಿ ಅಂದಾಗ ನಾನಿದ್ದೀನಲ್ವ, ನಾನು ಕರ್ಕೊಂಡು ಹೋಗ್ತೀನಿ ಅಂತಾರೆ. ದತ್ತ ಬಾಯ್, ನಿಮಗೆ ತುಂಬ ಕೆಲಸ ಇರುತ್ತಲ್ವ ಅಂದಾಗ, ಕೆಲಸ ಇರುತ್ತೆ ಆದರೆ ಫ್ಯಾಮಿಲಿನೇ ಮುಖ್ಯ ಅಂತ ಹೇಳಿದಾಗ ಇಷ್ಟೊತ್ತಿಗಾಗಲೇ ಫಿಲಿಮ್ ಮುಗ್ದೋಗಿರತ್ತೆ, ನನಗೆ ಯಾಕೋ ಅಂತ ಅನ್ನಿಸ್ತಿದೆ ಅಂದಾಗ, ಅಯ್ಯೋ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀಯ ನೇತ್ರ ಅಂದಾಗ, ಇಲ್ಲ ಯಾರೋ ನನಗೆ ಇದನ್ನು ಬೇಕು ಅಂತಲೇ ನನ್ನ ಪ್ಲ್ಯಾನ್ ಫ್ಲಾಪ್ ಮಾಡೋ ಹಾಗೆ ಮಾಡಿದ್ದಾರೆ ಅಂದಾಗ, ಯಾರು ಅಂದಾಗ ನಿನ್ನ ಹೆಂಡತಿ ದೃಷ್ಟಿ ಅಂತ ಹೇಳ್ತಾರೆ. ಹೇಗೆ ಏನು ಅಂದಾಗ, ದಿನೇಶಣ್ಣ ನನ್ನನ್ನು ಕರ್ಕೊಂಡು ಹೋಗಬೇಕಿತ್ತು, ಆದರೆ ಅವ್ರಿಗೆ ದುಡ್ಡು ಕೊಟ್ಟು ಅವಳು ಕಳಿಸ್ಬಿಟ್ಲು, ಇಲ್ಲೇ ನೋಡು ಯಾಕೆ ಅವಳಿಗಿದೆಲ್ಲ ಬೇಕಿತ್ತು ಅಂತ ನೇತ್ರ ಹೇಳಿದಾಗ ದೃಷ್ಟಿನ ಯಜಮಾನ್ತಿ ಅಂತ ಹೇಳಿ ಕರೀತಾರೆ. ಅಷ್ಟರಲ್ಲಿ ಶರು ಕೂಡ ಬರ್ತಾರೆ, ಹೇಮಾ ಕೂಡ ಬರ್ತಾರೆ. ಇಲ್ಲಿ ದೃಷ್ಟಿ ಬೆಚ್ಚ ಬಿದ್ದಿದ್ದಾಳೆ. ಯಾಕೆ ಏನು ಅಂದಾಗ, ನಿನ್ಯಾರು ಕೆಲಸದ ಒಂದು ಪ್ರಾಮುಖ್ಯತೆನ ವಹಿಸ್ಕೊ ಅಂತ ಹೇಳಿದ್ದು, ನಿನಗೆ ಯಾರು ಕೆಲಸನ ಬೇರೆಯವ್ರಿಗೆ ಹೇಳು ಅಂತ ಹೇಳಿದ್ದು ಅಂತ ಹೇಳ್ತಿದ್ದಾರೆ. ದಿನೇಶನ್ ಯಾಕೆ ಕಳಿಸ್ದೆ ಅಂತ ಕೇಳ್ತಿದ್ದಾರೆ. ಅದು ಅಂತ ಹೇಳಿ ಕಾರಣ ಹೇಳೋಕೆ ದೃಷ್ಟಿ ಮುಂದಾಗ್ತಿದ್ರೆ, ನಿನ್ನನ್ನು ಕಾರಣ ಕೇಳ್ತಿಲ್ಲ, ನಿನ್ಗೆ ಅಧಿಕಾರ ಕೊಟ್ಟವ್ರು ಯಾರು ಕೆಲಸ ವಹಿಸು ಅಂತ ಅಂತ ದತ್ತಾಬಾಯಿ ರೇಗ್ತಿದ್ದಾರೆ. ಇದರ ನಡುವೆ ಸೈಲೆಂಟ್ ಯಾಕೆ ಏನು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಊಟಕ್ಕೆ ಬನ್ನಿ ಅಂತ ಹೇಳಿ ದತ್ತ ನನ್ನ ದೃಷ್ಟಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಇಲ್ಲಿ ದತ್ತ ನನ್ನ ಅಕ್ಕಂದಿರು ಒಪ್ಕೊಂಡ್ರೆ ಖಂಡಿತ ನಾನು ನಿನ್ನ ಜೊತೆ ಊಟಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ದೃಷ್ಟಿ ಖಂಡಿತವಾಗ್ಲೂ ಶರು ಮತ್ತು ಹೇಮಾ ನೇತ್ರ ಮುಂದೆ ಮಂಡಿ ಊರಿ ಕೂತ್ಕೋಬೇಕಾಗದೆ ಅಮ್ಮನಿಗೋಸ್ಕರ. ಹಾಗಿದ್ರೆ ಇಲ್ಲಿ ದೃಷ್ಟಿ ಶರು ಹೇಮಾ ಮತ್ತು ನೇತ್ರ ಒಂದು ಒಪ್ಪಿಗೆಯನ್ನು ತಗೊಳ್ಳೋದಕ್ಕೆ ಏನು ಮಾಡ್ಬೋದು, ಯಾವ ರೀತಿ ಕಷ್ಟ ಕೊಡ್ಬೋದು ಅವರೆಲ್ಲರೂ ದೃಷ್ಟಿಗೆ. ಜೊತೆಗೆ ಅತ್ತ ಕಡೆ ಕೇಶವ ಕಿಶೋರ್ ಅವರು ಕೂಡ ದ ದೃಷ್ಟಿಯ ಅಕ್ಕ ಸೀಮಾಳನ್ನ ಹುಡ್ಕೋ ಪ್ರಯತ್ನದ.